ರಿಲೀಸ್ ಆಗಿದೆ. ಈ ಏನು ಯಾವ ತರ ಪ್ರತಿಕ್ರಿಯೆ ಬಂದಿದೆ? ಈ ಸೋಮವಾರಕ್ಕೆ ಇಲ್ಲಿ ರಾಮನ ಪೂಜೆಗೆ ಕಾಲ್ ಮಾಡಿದ್ದಾರೆ. ನಿಮ್ಮ ಸಿನಿಮಾ ತಂಡ ಇನ್ನ ಹೆಚ್ಚಿನ ಪ್ರಚಾರ ಎಲ್ಲೆಲ್ಲಿ ಮಾಡ್ತಾರೆ?
ತುಂಬಾ ಖುಷಿ ಆಗ್ತಿದೆ. Actually all over Karnataka first time ನನ್ನ ಸಿನಿಮಾ ರಿಲೀಸ್ ಆಗಿರೋದು. ಬಿಫೋರ್ ನಾನು ತುಳು ಸಿನಿಮಾ ಮಾಡಿದ್ದೆ. ಆ, ಈಗ ಎಲ್ಲ ಕಡೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಜನಗಳು ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ನೋಡ್ತೇನೆ, ಇವತ್ತು ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಇದೆ. ಸೊ ಅದರ ವಿಷಯದಲ್ಲಿ ಒಂದಷ್ಟು ಜನಗಳು ಬ್ಯುಸಿ ಆಗಿದ್ದಾರೆ. ಆ, ಆ, ನಾವು ಅಷ್ಟೇ ಇಲ್ಲಿ ಬಂದಿದ್ದೀವಿ. ಸರ್ ರಮೇಶ್ ಸರ್ ಅವರು ಅರೇಂಜ್ಮೆಂಟ್ ಮಾಡಿದ್ರು, ತುಂಬಾನೇ ಖುಷಿ ಆಗ್ತಿದೆ. ಆ, ನಾವು ಮಾತ್ರ ಅಲ್ಲ, ಇಡೀ ಭಾರತನೇ ಕಾಯ್ತಿರುವಂತ ದಿನ ಇವತ್ತು. ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ನಡೀತಿರುವಂತದ್ದು ತುಂಬಾ ಖುಷಿಯ ವಿಚಾರ ಅಂಡ್ ನಮ್ಮೆಲ್ರಿಗೂ ಹೆಮ್ಮೆಯ ವಿಚಾರ ಅದು. ಸೊ ಇವತ್ತಿಗೆ ಆಲ್ಮೋಸ್ಟ್ ರಾಮಂದು ಆ, ಪ್ರತಿಷ್ಠಾಪನೆ ಕೆಲಸ ಮುಗ್ದೋಗಿದೆ. ಸೊ ಎಲ್ಲರೂ ಸಿನಿಮಾಕ್ಕೆ ಬಂದು ಸಿನಿಮಾ ನೋಡಕ್ಕೆ ಇನ್ಮೇಲಾದ್ರೂ ಸ್ಟಾರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಹೊಸೊಬ್ರು ಸಿನಿಮಾ ಅಂತ ಹೇಳಿದಾಗ ಜನ ತುಂಬಾನೇ ಕಮ್ಮಿ ಬರ್ತಾರೆ, ಥಿಯೇಟರ್ಗಳು ತುಂಬಾನೇ ಕಮ್ಮಿ ಸಿಗಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನೀವೆಲ್ಲರೂ ಬಂದು ಸಪೋರ್ಟ್ ಮಾಡಿದ್ರೆ ಒಳ್ಳೆ ಸಿನಿಮಾ, ಆಮೇಲೆ ಹೊಸೊಬ್ರು ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದಕ್ಕೆ ತುಂಬಾ ಕಾರಣ ಆಗುತ್ತೆ. ಒಳ್ಳೆ ಕಂಟೆಂಟ್ ಇದ್ದ ಸಿನಿಮಾ ಸೋಲ್ಬಾರ್ದು ಅಂದ್ರೆ ಎಲ್ಲಾ ಜನರು ಬಂದು ದಯವಿಟ್ಟು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಅಮ್ಮ, ಈ ಕಡೆ ಬರಬೇಡಿ, ಆ ಕಡೆ.
ರೆಡಿ. ಈ ದಿನ
ಎಲ್ಲ ಸೈಲೆಂಟ್ ಆಗಿರಿ ದಯವಿಟ್ಟು, ಒಂದ್ ಎರಡು ನಿಮಿಷ ಪ್ಲೀಸ್.
ಈ ದಿನ ಐತಿಹಾಸಿಕ ದಿನ ಅಂತೇಳಿ ನಾವು ವರ್ಣನೆ ಮಾಡ್ಬೋದು. ಕಾರಣ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇತಿಹಾಸ ಪುಟ ಸೇರುತ್ತೆ. ಶ್ರೀ ರಾಮನ ಏನು ಒಂದು ಪ್ರ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಇವತ್ತು ನೆರವೇರ್ತು. ಅದರ ಅಂಗವಾಗಿ ನಮ್ಮ ಬಿಳೇಕಳ್ಳಿ ಗ್ರಾಮದಲ್ಲಿ ಒಂದು ಮೂರು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ ನಮ್ಮ ಶ್ರೀ ರಾಮನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಸಲ್ಲಿಸಿ ಎಲ್ಲ ನಮ್ಮ ಬಿಳೇಕಳ್ಳಿಯ ನಾಗರಿಕರಿಗೆ ಒಳ್ಳೇದಾಗ್ಲಿ, ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ರಾಮ ಅಂತೇಳಿ ನಾವು ನಮ್ಮ ಬಿಳೇಕಳ್ಳಿಯ ಎಲ್ಲ ಯುವಕರು ಸೇರಿ ಈ ಒಂದು ಪೂಜೆಯನ್ನ ನೆರವೇರಿಸಿ ಅಯೋಧ್ಯೆಯಲ್ಲಿ ಏನು ಶ್ರೀರಾಮನ ಪ್ರತಿಷ್ಠಾಪನೆ ಏನಾಯ್ತು ಹನ್ನೆರಡು ಇಪ್ಪತ್ತಕ್ಕೆ, ಅದೇ ರೀತಿ ಹನ್ನೆರಡು ಇಪ್ಪತ್ತಕ್ಕೆ ಇಲ್ಲಿ ರಾಮನನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲಾ ಜನರಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದೀವಿ. ಭಗವಂತ ನಮ್ಮ ದೇಶದಲ್ಲಿ ಇನ್ನೂ ಸುಖ ಶಾಂತಿ ಶಾಂತಿ ನೆಮ್ಮದಿ ಎಲ್ಲವನ್ನು ನೆಲೆಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ಹಾಗೆ ನಮ್ಮ ದೇಶದಲ್ಲಿ ಏನು ನಮ್ಮ ಪ್ರಧಾನಮಂತ್ರಿ ಮೋದಿರವರು ಒಂದು ಅಮೃತ ಹಸ್ತದಿಂದ ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮೋದಿರವರ ಒಂದು ಛಲ ಇತ್ತು, ಮೋದಿರವರ ಒಂದು ಕನಸಿತ್ತು. ಅಯೋಧ್ಯೆಯಲ್ಲಿ ಏನು ಇಷ್ಟು ವರ್ಷಗಳಿಂದ ನಾವು ಶ್ರೀರಾಮನ ಪ್ರತಿಷ್ಠಾಪನೆಯನ್ನ ಮಾಡಲಿಕ್ಕೆ ಬಹಳ ಒಂದು ತಡವಾಯಿತು. ಆದರೂ ಕೂಡ ಇವತ್ತು ಜನವರಿ ಇಪ್ಪತ್ತೆರಡು ಬಹಳ ಸಂತೋಷದಿಂದ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ಮೋದಿರವರ ಸಮ್ಮುಖದಲ್ಲಿ ನೆರವೇರಿದೆ. ಅದೇ ರೀತಿ ಈ ದೇಶಕ್ಕೆ ಸುಖ ಶಾಂತಿ ನೆಮ್ಮದಿ ಕೊಡ್ಲೆಂದು ಕಠಿಣ ಒಂದು ಒಂದು ಪೂಜೆಯನ್ನ ನಮ್ಮ ಮೋದಿರವರು ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿ ನಮ್ಮ ದೇಶಕ್ಕೆ ಒಳ್ಳೇದಾಗ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಹಾಂ ಮೇಡಮ್, ರೆಡಿ.
ಏನಿವತ್ತು ಇಡೀ ದೇಶಾಂತರ ಇವತ್ತು ಏನು ಹಬ್ಬದ ವಾತಾವರಣ ಇಡೀ ದೇಶದಲ್ಲಿ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ.
ಸ್ವಲ್ಪ ಜೋರಾಗಿ ಮಾತಾಡಿ.
ಯಾಕಂತಂದ್ರೆ ನಮ್ಮ ನರೇಂದ್ರ ಮೋದಿ ಅವರು ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಅಯೋಧ್ಯೆ ಅಯೋಧ್ಯೆಯಲ್ಲಿ ಇಟ್ಕೊಂಡಿದ್ದಾರೆ. ಅದರಿಂದ ನಾವು ಈ ದೇಶಾಂತರ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದೀವಿ. ಪ್ರತಿ ಪ್ರತಿ ನಮ್ಮ ವಾರ್ಡಿನ ಎಲ್ಲ ಸದಸ್ಯರು, ನಮ್ಮ ಗ್ರಾಮಸ್ಥರು ಮತ್ತು ಬಿಳೇಕಹಳ್ಳಿ ವಾರ್ಡಿನ ಎಲ್ಲ ಜನತೆಗೂ ಎಲ್ಲರೂ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದೀವಿ. ಅದಕ್ಕೆ ಶ್ರೀ ರಾಮನ ಆಶೀರ್ವಾದ ಹಾಗೂ ನಮ್ಮ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರವರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಆ ದೇವರ ಆ, ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ.
ಬಿಲ್ಲು ಬಾಣ ಇದೆ ರಾಮ.
ಈ ಹಬ್ಬದ ವಾತಾವರಣ ಎಲ್ಲ ಕಡೆ ಆಚರಿಸ್ಬೇಕಂತ ಕೇಳ್ಕೊಂತ ಶ್ರೀ ಜೈ ಶ್ರೀರಾಮ್ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮಗೆ ಬಹಳ ವಿಶೇಷವಾದಂತಹ ದಿನ. ಇವತ್ತು ರಾಮೋತ್ಸವ ನಡೀತಾ ಇದೆ ಇವತ್ತು. ಅದೇ ರೀತಿಯಾಗಿ ಅಯೋಧ್ಯೆಯಲ್ಲಿ ಎಷ್ಟು ವಿಜೃಂಭಣೆಯಿಂದ ನಡೀತಾ ಇದೆಯೋ ಹಾಗೇನೆ ಬೆಳೆಕಳ್ಳಿನಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅಲ್ಲಿ ಮೋದಿ ಅವರು ಇವತ್ತು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದರು. ಬೆಳೆಕಳ್ಳಿನಲ್ಲಿ ನಮ್ಮ ರಮೇಶಣ್ಣವರು ಬಹಳ ಅದ್ಭುತವಾದಂಥ ಒಂದು ವಿಗ್ರಹವನ್ನ ಇಟ್ಟು ಜನಗಳಿಗೆ ಬಹಳ ಅನುಕೂಲವಾಗುವಂಥ ಇದನ್ನು ಮಾಡಿಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ಅಯೋಧ್ಯೆಗೆ ಹೋಗೋಕ್ಕಾಗೋದಿಲ್ಲ, ಅಂಥವ್ರು ಇವತ್ತು ಇಲ್ಲಿ ದರ್ಶನ ಮಾಡಿ ರಾಮನ ಒಂದು ಸನ್ನಿಧಾನದಲ್ಲಿ ಇವತ್ತು ನಿಂತು ರಾಮನ ಆಶೀರ್ವಾದವನ್ನು ಪಡೆದು ವಿಜೃಂಭಣೆಯಿಂದ ಮಾಡುವಂತಹ ಒಂದು ಭಾಗ್ಯವನ್ನ ನಮ್ಮ ರಮೇಶ್ ಸರ್ ಅವರು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅನ್ನದಾನವನ್ನು ಸಹ ಇಟ್ಕೊಂಡಿದ್ದಾರೆ. ಮೂರು ಸಾವಿರ ಜನಗಳಿಗೆ ಅನ್ನದಾನವನ್ನ ಮಾಡಿದ್ದಾರೆ. ಎಲ್ಲದ ಶ್ರೇಷ್ಠವಾದ ದಾನ ಅನ್ನದಾನ ಅಂತ ಹೇಳ್ತಾರೆ. ಹಾಗೇನೆ ಆ ಅನ್ನದಾನ ಮಾಡಿದ್ದಾರೆ ಇವತ್ತು. ರಮೇಶ್ ಸರ್ ಅವ್ರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಾಲದು. ಅವರು ಬೆಳೆಕಳ್ಳಿನಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಇದು ಸಿಗ್ಬೇಕು ಅವರಿಗೆ. ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದಾರೆ. ಮುಂದಿನ ದಿನಗಳು ಒಳ್ಳೆಯ ಸ್ಥಾನ ಸ್ಥಾನ ಸಿಗಲಿ. ನಮ್ಮ ಈ ಬೆಳೆಕಣ್ಣಿನಲ್ಲಿ ಒಂದು ಭವ್ಯವಾದ ಒಂದು ರಾಮ ಮಂದಿರವನ್ನು ಕಟ್ತಾರೆ ಎಂದು ಒಂದು ನಂಬಿಕೆ ನಮಗಿದೆ. ಅವರು ಕಟ್ಟೇ ಕಟ್ತಾರೆ, ಆ ಒಂದು ಛಲ ಅವರಲ್ಲಿದೆ. ಹಾಗೆಯೇ ಅವರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಐತಿಹಾಸಿಕ ಕ್ಷಣ. ಸಹಸ್ರಾರು ಲಕ್ಷಾಂತರ ಕರಸೇವಕರು ಮತ್ತು ಹಿಂದೂ ಅಭಿಮಾನಿಗಳ ಏನು ಬಲಿದಾನದ ಮೇಲೆ ಇವತ್ತು ರಾಮ ಮಂದಿರ, ಭವ್ಯವಾದ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಅದು ನಮ್ಮ ಜೀವಿತಾವಧಿಯಲ್ಲಿ ನಮ್ಮ ಕಣ್ಣೆದುರುಗಡೆ ಪ್ರಾಣ ಪ್ರತಿಷ್ಠಾಪನೆಗೊಂಡಿದೆ. ಅಯೋಧ್ಯೆಯ ಭವ್ಯವಾದ ರಾಮ ಮಂದಿರ ಉದ್ಘಾಟನೆಗೊಂಡಿದೆ. ಇದು ನಮ್ಮೆಲ್ರಿಗೂ ಅತ್ಯಂತ ಹೆಮ್ಮೆಯ, ಖುಷಿ ತರುವ ಮತ್ತು ಧನ್ಯತಾ ಭಾವ ಮೂಡಿಸುವಂತ ಒಂದು ಸುದ್ದಿ. ಈ ಸಂದರ್ಭದಲ್ಲಿ ಬಿಳೇಕಹಳ್ಳಿ ಮಿನಿ ಅಯೋಧ್ಯೆಯಾಗಿ ಪರಿವರ್ತನೆಗೊಂಡಿದೆ. ಇಲ್ಲಿ ಮಿನಿ ಅಯೋಧ್ಯೆಯಲ್ಲಿ ರಾಮ ಮತ್ತು ಸೀತೆಯಾಗಿ ನಮ್ಮ ರಮೇಶಣ್ಣ ದಂಪತಿಗಳು ನಿಂತಿದ್ದಾರೆ. ಅವರಿಗೆ ಮತ್ತು ಎಲ್ಲ ಬಿಳೇಕಹಳ್ಳಿಯ ನಿವಾಸಿಗಳಿಗೆ ಶ್ರೀರಾಮನು ಎಲ್ಲ ರೀತಿಯ ಸಕಲೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ, ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ತೆ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನಿವತ್ತು ಭಾರತ ದೇಶದಲ್ಲಿ ಸುಮಾರು ನೂರಾರು ವರ್ಷಗಳ
ಹ್ಮ್ ಅವಾಗ್ಲಿಂದ ತೊಂದರೆ ಕೊಡ್ತಾ ಇದ್ದಾರೆ, ಎಲ್ರಿಗೂ ತೊಂದರೆ ಕೊಡ್ತಾರೆ.
ಹೋರಾಟದಿಂದ ಹಲವಾರು ರಾಮ ಭಕ್ತರು, ಕರಸೇವಕರು ಇವತ್ತು ಹೋರಾಟದ ಪ್ರತಿಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಭಾರತದ ಪ್ರಧಾನಮಂತ್ರಿಗಳಾದ ಮೋದಿಯವರು. ಅವರಿಗೆ ಮೊದಲಿಗೆ ದೇಶದ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇವತ್ತು ಏನು ನಮ್ಮ ಬಿಳೆಕಳಿ ವಾರ್ಡು ವಾರ್ಡ್ನ ಏನು ರೂಪಾ ರಮೇಶ್ ಅವರು ಇರ್ಬೋದು, ನಮ್ಮ ರಮೇಶ್ ಅವರು ಇರ್ಬೋದು, ಇವತ್ತು ಬಿಳೆಕಳಿ ವಾರ್ಡ್ನಲ್ಲಿ ಒಂದು ಭವ್ಯವಾಗಿ ಒಂದು ರಾಮ ಲಕ್ಷ್ಮಣ ಸೀತೆ ಇದು ಸೀತೆ ಮತ್ತೆ ಹನುಮಂತನ ಒಂದು ಪ್ರತಿಷ್ಠಾಪನೆಗೆ ಇವತ್ತು ಒಂದು ಪೂಜೆ ಮಾಡಿದ್ದಾರೆ. ಸುಮಾರು ಒಂದು ಮೂರು ಸಾವಿರ ಜನಕ್ಕೂ ಹೆಚ್ಚು ಒಂದು ಅನುದಾನ ಮಾಡ್ತಾ ಇದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಬಿಳೆಕಳಿ ವಾರ್ಡು ಒಂದು ಅದ್ಭುತವಾಗಿ ಅವರು ಅವರ ಒಂದು ನೇತೃತ್ವದಲ್ಲಿ ರೂಪುಗೊಳ್ಳುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಹಾಗೆ ಇವತ್ತೇನು ಬಂದಿರುವ ಎಲ್ಲ ಭಕ್ತಾದಿಗಳು ಇವತ್ತು ಖುಷಿಯಿಂದ ಒಂದು ಇಲ್ಲಿ ಏನು ಪೂಜೆಯನ್ನ ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ತಮ್ಮ ಎಲ್ರಿಗೂ ಈ ಬಿಳೆಕಳಿ ವಾರ್ಡು ಏನಿದ್ದಾರೆ ರಮೇಶ್ ಅವರಿಗೆ ಮುಂದಿನ ದಿನಗಳಲ್ಲಿ ಈ ಬಿಳೆಕಳಿ ವಾರ್ಡ್ ಜನ ಒಂದು ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರ ಮಾತಾಡಿ.